ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ನಮ್ಮ ಮುಖದಲ್ಲಿರುವಂತಹ ಬಂಗು ಅಂದರೆ pigmentation ನಾವು ಯಾವ ರೀತಿ ಹೋಗಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇದನ್ನು ಯೂಸ್ ಮಾಡೋದ್ರಿಂದ pigmentation ಅಷ್ಟೇ ಹೋಗದೆ ನಮ್ಮ ಮುಖದಲ್ಲಿ ಏನಾದರೂ pimple mark, pigmentation, hyper pigmentation, sun tan, sun burn ಆಗಿದ್ರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫಸ್ಟ್ ಒಂದು ಖಾಲಿ ಬೌಲ್ ತೊಗೊಳ್ಳಿ ಗೈಸ್. ಏನಂದರೆ ಈ ಥರ ಕಪ್ಪುಗಾಗಿರಬೇಕು, ಕಪ್ಪುಗಾಗಿರೋ ಬಾಳೆಹಣ್ಣೆ ತೊಗೋಬೇಕು ನೀವು. ಒಂದು ಸ್ಪೂನಷ್ಟು ಬಾಳೆಹಣ್ಣು ತೊಗೊಳ್ಳಿ. ಕಪ್ಪು ಆಗಿರೋದೇ ಏನಕ್ಕೆ ತೊಗೋಬೇಕು ಅಂತ ನಾನು ಹೇಳ್ತೀನಿ. ಇಷ್ಟು ಸಾಕಾಗುತ್ತೆ, ಸಾಕು. ಕಪ್ಪುಗಾಗಿರಬೇಕು, ಚೆನ್ನಾಗಿ ಹಣ್ಣಾಗಿರಬೇಕು. ಈ ರೀತಿ ಕೈಯಲ್ಲಿ ಇದನ್ನು ಚೆನ್ನಾಗಿ ಕಿವುಚಿ, ಇದನ್ನು ಯಾವುದೇ ಥರ ನೀರು ಹಾಕ್ಕೊಂಡು ಏನು ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫುಲ್ಲು ಹಣ್ಣಾಗಿರೋದ್ರಿಂದ ಇದರಲ್ಲೇ ನೀರಂಶ ಬಿಟ್ಕೊಳ್ಳುತ್ತೆ, ಓಕೆನಾ? ನೋಡಿ, ಪ್ಯಾಕ್ ರೆಡಿ ಆಯಿತು. ಬನ್ನಿ ಈಗ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಪ್ಯಾಕ್ ರೆಡಿಯಾಗಿದೆ. ಫ್ರೆಂಡ್ಸ್, ನಾನು ಇಲ್ಲಿ ಹಣ್ಣಾಗಿರೋದೇ ಏನಕ್ಕೆ ಬಾಳೆಹಣ್ಣು ತೊಗೊಂಡಿದ್ದೀನಿ ಅಂದರೆ, ಇದರಲ್ಲಿ ಮೆಗ್ನೀಷಿಯಮ್, ಪೊಟ್ಯಾಷಿಯಮ್, ಕ್ಯಾಲ್ಶಿಯಮ್ ಎಲ್ಲ ತುಂಬ ಅಂದರೆ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ನಮ್ಮ ಫೇಸಲ್ಲಿ ಅದು ಆ ಥರದ್ದೆಲ್ಲ ಅಂಶ ಕಡಿಮೆ ಆದಾಗಲೇ ನಮಗೆ ಬಂಗ್ ಶುರುವಾಗೋದು. ಆ್ಯಂಡ್ ಟ್ಯಾನಿಂಗು ಕೂಡ ನೀಟಾಗಿ ರಿಮೂವ್ ಮಾಡುತ್ತೆ. ಟ್ಯಾನಿಂಗ್ ಆಗಿದ್ರೂ ಕೂಡ ನಮ್ಮ ಫೇಸಲ್ಲಿ ಬಂಗಾಗಿರುತ್ತೆ, ಒಂದೊಳ್ಳೆ ಬ್ರೈಟ್ನೆಸ್ ಕೂಡ ಬರುತ್ತೆ. ಅಷ್ಟೇ ಅಲ್ಲದೆ ಸುಕ್ಕುಗಟ್ಟಿದರೆ, ನಮ್ಮ ಫೇಸ್ ಏನಾದರೂ ಸುಕ್ಕುಗಟ್ಟಿದರೆ, ಆಮೇಲೆ ರಿಂಕಲ್ಸ್, ಫೈನ್ ಲೈನ್ಸ್ ಎಲ್ಲ ಬಂದಿದ್ದರೆ ಇದನ್ನು ಅಪ್ಲೈ ಮಾಡೋದ್ರಿಂದ ಖಂಡಿತ ಹೋಗುತ್ತೆ ಫ್ರೆಂಡ್ಸ್, ಓಕೆನಾ? ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ನಮ್ಮ ಫೇಸನ್ನ ನೀಟಾಗಿ ಗ್ಲೋ ಮಾಡ್ಕೊಳ್ಳೋಕ್ಕೆ ಇದೊಂದು ಒಳ್ಳೆ ಬೆಸ್ಟ್ ಹೋಮ್ ರೆಮಿಡಿ ಅನ್ಬೋದು. ಬಂಗ್ ಅಷ್ಟೇ ಅಲ್ಲದೆ ನಮ್ಮ ಫೇಸ್ ಗ್ಲೋ ಬೇಕು, ರಿಂಕಲ್ಸ್, ಫೈನ್ ಲೈನ್ಸ್ ಎಲ್ಲ ಹೋಗಬೇಕು ಅಂದರೂ ಕೂಡ ಇದನ್ನು ಅಪ್ಲೈ ಮಾಡಿ. ಅಪ್ಲೈ ಮಾಡ್ಕೊಂಡು ಒಂದು 20 ಮಿನಿಟ್ಸ್ ಬಿಟ್ಕೊಂಡು ಡ್ರೈ ಆದಮೇಲೆ ಇದನ್ನು ಜಸ್ಟ್ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳೋದಷ್ಟೇ. ನಾನು ಇದನ್ನು ಡ್ರೈ ಆದಮೇಲೆ ತಣ್ಣೀರು. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಎಷ್ಟು ಗ್ಲೋ ಆಗಿದೆ ಅಂತ. ಇನ್ನು ಫೇಸ್ ಕೂಡ ನಾನು ವಾಶ್ ಮಾಡಿಲ್ಲ, ಅಂದರೆ ವಾಶ್ ಮಾಡಿದ್ದೀನಿ, ಒರೆಸ್ಕೊಂಡಿಲ್ಲ. ಆಮೇಲೆ ನೀವು ಮೇಕಪ್ಪು, ಲೈಟಿಂಗ್ ಎಲ್ಲ ಅಂತ ಕಮೆಂಟ್ ಮಾಡ್ತೀರಾ ಅಂತ. ಸೀರಿಯಸ್ಲಿ ನೋಡಿ ಎಷ್ಟು ಗ್ಲೋ ಆಗಿದೆ. ನಿಜವಾಗ್ಲೂ ಇದೊಂದು ಒಳ್ಳೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಫೇಸ್ ಗ್ಲೋಯಿಂಗು, pigmentation ಎಲ್ಲ ಹೋಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ ಅಂತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್.